ಬಿಜೆಪಿ ಪಕ್ಷಕ್ಕೆ ಇಲ್ಲಿ ಸದಾ ಗೊಂದಲ ಇರಬೇಕು, ಸದಾ ಒಂದಲ್ಲ ಒಂದು ದಿವಸ ಒಂದು ವಿಚಾರದಲ್ಲಿ ತಕರಾರು ಇರಬೇಕು. ಆ ಮೂಲಕ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಬೇಕು. This is not the intention of the government. ಸರ್ಕಾರದ ಉದ್ದೇಶ ಇಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕು. ಅದಕ್ಕೋಸ್ಕರ ಕಾಂಗ್ರೆಸ್ನ ಟೀಮ್ ಬಂತು, ತಾವು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿದ್ರಿ. ಇನ್ ಒನ್ ಪ್ಲೇಸ್ ಎಲ್ಲಿಯಾದರೂ you have not blamed anybody, because ಆಗಿರ್ತಕ್ಕಂಥ ತಪ್ಪು ಮತ್ತೊಮ್ಮೆ ಮರುಕಳಿಸಬಾರ್ದು. ವಿಸೆ ಎಲ್ಲರೂ ಶಾಂತಿಯುತವಾಗಿರಬೇಕು. ನಿಮಗೆ ಯಾವ ಮೊರಾಲಿಟಿ ಇದೆ ಕಾನೂನು ಸೌಹಾರ್ದತೆ ಬಗ್ಗೆ ಮಾತಾಡಲಿಕ್ಕೆ? ಇವತ್ತು NIA ಅನ್ನ ನೀವು ಒಂದು ಕೇಸಿಗೆ ಅಪ್ಲೈ ಮಾಡಿದಿರಿ. ಅವರು ಮರ್ಡರ್ನಲ್ಲಿ ಇದ್ದವರು PFI ಕಾರ್ಯಕರ್ತರು ಅಂತ ಹೇಳಿದರು. Is it for only one case? Why you left out other cases? ಬೇರೆ ಕೇಸ್ಗಳಿಗೆ ಹಾಕಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ಲಿಲ್ಲ? ಬೇರೆ ಕೇಸ್ಗಳು ತನಿಖೆ ಆಗಬೇಕು ಅಂತ ಯಾಕೆ ಅನ್ನಿಸ್ಲಿಲ್ಲ? ಅಂದರೆ ಎಲ್ಲಿಯೋ ಒಂದು ಕಡೆ ನೀವು ಯಾವ ಮೈಂಡಲ್ಲಿ ಕೆಲಸ ಮಾಡ್ತೀರಿ, ನಿಮ್ಮ ಮನಸ್ಸಿನ ಚಿಂತನೆ ಹೇಗಿದೆ ಅಂತ ಅದರಲ್ಲಿ ಗುರ್ತಾಗ್ತದೆ. ನೀವು ನಿಮ್ಮ ಆರ್ಡ್ರಲ್ಲಿ ಹೇಳಿಸ್ತೀರಿ, ಅವರು what he said is Safan and 8 other persons and attacked the result the critical injuries to Suhas Shetty and others. Suhas Shetty subsequently succumbed to the injuries in the hospital. And whereas ಕೆಳಗೆ ಹೇಳ್ತೀರಿ ದಿ ಏನು ಉದ್ದೇಶ ಅಂತ ಹೇಳಿದರೆ ಟು ಇನ್ವೋಕ್ NIA, ಅವ್ರು ಹೇಳ್ತಾರೆ it is related to the targeted killing of an individual in a public, targeted killing in view of the intention to create terror in the minds of the people, and the accused person involved in the case are allegedly members of a Popular Front of India PFI and unlawful association ಅಂತ ಹೇಳ್ತೀರಾ. Where is the proof? ನೀವು ಇದನ್ನು ಈ ರೀತಿ ಹೇಳಿ ಏನೋ ನಿಮಗೆ ಬೇಕಾದಾಗೆ ಬರೆಸಿ ಕೊಂಡೋಗಿ ತಂದಿರಿ. ನಾನು ಹೇಳ್ತೇನೆ, ಇಂಥವ್ರು ಇನ್ನೊಬ್ರು ತಂದಿದ್ದಾರಲ್ಲ, ಇನ್ನೋಸೆಂಟ್ ಸತ್ತಿದ್ದಾರಲ್ಲ, ಅವರಿಗೂ ಬ್ರೂಟಲ್ ಮರ್ಡರ್ ಆಗಿದೆ ಅಲ್ವಾ? ಅದರ ಬಗ್ಗೆ ನಿಮಗೂ PFI NIA ತನಿಖೆ ಆಗಬೇಕು ಅಂತ ಯಾಕೆ ಅನಿಸ್ಲಿಲ್ಲ? ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ. In case if you are intended to do that, ನಿಮಗೆ ತನಿಖೆ ಆಗಬೇಕು, ಇದು ಥ್ರೆಟ್ ಇದೆ, ಇದು ಟೆರರ್ ಆಕ್ಟ್ ಇದೆ, ಇದರ ಮೇಲೆ ಹಿಂದೆ ಇದೇನು ಬೇರೆ ಬೇರೆ ದೊಡ್ಡ ಫೋರ್ಸಸ್ ಇದ್ದಾವೆ, ಇವರಿಗೆ ಮನಿ ಲಾಂಡ್ರಿಂಗ್ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಏನಂತ ನಿಮ್ಗೆ ಇದ್ರೆ, NIA involve ಮಾಡಬೇಕಾದಂಥ ವಿಚಾರಗಳು ಇದ್ರೆ ನೀವು ಎಲ್ಲ ಕೇಸ್ಗಳಲ್ಲಿಯೂ ತನಿಖೆ ಮಾಡಿ. ನಾವು ಯಾರು ಮರ್ಡರ್ ಮಾಡಿದ್ದು ಸರಿ ತಪ್ಪು ಅಂತ ವಾದ ಮಾಡೋ ಪ್ರಶ್ನೆನೇ ಇಲ್ಲ. ನೀವು ಅದನ್ನ ಯಾಕೆ ಬಿಟ್ರಿ? ಅದು ಯಾವ ಇಂಟೆನ್ಷನಲ್ಲಿ ಮಾಡಿದ್ರು? ಅದು ಬರೇ ಮರ್ಡರ್, ಇದು ಟೆರರಿಸ್ಟ್ ಆಕ್ಟ್ ಮರ್ಡರ್. ಅಂದರೆ ನಿಮ್ಮ ನೀತಿ ಸರಿ ಇಲ್ಲ. ನನ್ನ ಪ್ರಕಾರ they should have taken permission from the government of Karnataka in this type of ಕೇಸಸ್ಸಲ್ಲಿ. ನೀವು ಅದನ್ನೂ ಮಾಡಿಲ್ಲ. By ignoring the government of Karnataka, you used your powers. ಮಾಡಿದ್ರ ತನಿಖೆ ಆಗಲಿ, but it should be in all cases. ಇತ್ತೀಚೆಗೆ ಯಾವುದೆಲ್ಲ ಮರ್ಡರ್ ಕೇಸಸ್ಗಳಾಯಿತು ಅದಕ್ಕೆಲ್ಲ ಮಾಡಿ. ಅದೆಲ್ಲ ನೆಟ್ಟಾರು ಅವರ ಪ್ರವೀಣ್ ನೆಟ್ಟಾರು ಅವ್ರದ್ದು ಯಾವಾಗ ಆಯಿತು? 2022 ಜುಲೈ 26 ಆಯಿತು. 22 ಜುಲೈ 28 ತಾರೀಕಿಗೆ ಫಾಜಿಲ್ ಆಯಿತು. ಅದರ ನಂತರ ಡಿಸೆಂಬರ್ 24ಕ್ಕೆ ಅಬ್ದುಲ್ ಜಲೀಲ್ ಆಯಿತು. 25 ಏಪ್ರಿಲ್ಗೆ ಅಶ್ರಫ್ ಆಯಿತು. 25 ಮೇ 1ಕ್ಕೆ ಸುಹಾಸ್ ಶೆಟ್ಟಿ ಆಯಿತು. 25 ಮೇ 28ಕ್ಕೆ ಅಬ್ದುಲ್ ರೆಹಮಾನ್ ಆಯಿತು. ನೆಟ್ಟಾರ್ನ ನಂತರದ ಕೇಸ್ಗಳು NIAಗೆ ನೀವು ಕೊಟ್ಟರಿ, ನೆಟ್ಟಾರ್ ಕೇಸು ಸರಿ ಒಪ್ಪಿದೆ. ಅದರ ನಂತರ ಆಗಿರ್ತಕ್ಕಂಥ ಎಲ್ಲ ಕೇಸ್ಗಳು ತನಿಖೆ ಮಾಡಿ. ಇದು ನಮ್ಮ ಪಾರ್ಲಿಮೆಂಟ್ ಮೆಂಬರ್ಗೆ ಗೊತ್ತಾಗಲ್ವಾ? ಪಾರ್ಲಿಮೆಂಟ್ ಮೆಂಬರ್ ಅವರು ಒಂದು ಕೇಸನ್ನು ಇಟ್ಕೊಂಡು ಹೋಗಿ ಇದು NIAಗೆ ಕೊಡಿ ಅಂತ ಕೊಟ್ಟ ಫೋಟೋ ನೋಡಿದೆ ನಾನು. ಇದ್ದಿದ್ರೆ ಇದು ಉಳಿದಂಥ ಕೇಸ್ಗಳಲ್ಲಿ ಕೂಡ ಇದೇ ಥರ ಆಗ್ತಾ ಇದೆ, ತನಿಖೆ ಮಾಡಿ. ನಮ್ಮಲ್ಲಿ ಪೀಸ್ ಅಂಡ್ ಇದು ನಮಗೆ ಪೀಸ್ ಬೇಕು, ನಮ್ಮಲ್ಲಿ ಸೌಹಾರ್ದತೆ ಬೇಕು ಅಂತ ಹೇಳಬೇಕಿತ್ತಲ್ಲ. ಹಾಗಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ನಮ್ಮ ಮೂಲಕ ವಿರೋಧ ಪಕ್ಷದವರು ಸರಿಯಾದಂಥ ವಿರೋಧ ಪಕ್ಷದವರು ಇವತ್ತಿನ ಕ್ರಮಗಳು ಒಂದು ಆಕ್ಷೇಪಾರ್ಹ ಕ್ರಮಗಳು. ಅವರು ತಮ್ಮ ಡ್ಯೂಟಿಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಸಮಾಜದ ಹಿತಕ್ಕಾಗಿ ಮಾಡ್ತಾ ಇಲ್ಲ. ಸಮಾಜದ ಒಟ್ಟಾರೆ ಸೌಹಾರ್ದತೆ ಅವರು ಬಯಸೋದಿಲ್ಲ. ಸೊ ಬಿಜೆಪಿಯ ಇಂಟೆನ್ಷನ್ is ಈ ಸಮಾಜದಲ್ಲಿ ಒಳಿತನ್ನು ಮಾಡುವುದು ಅಲ್ಲ, ಅವರಿಗೆ ಸೌಹಾರ್ದತೆ ಬೇಕಾಗಿಲ್ಲ.
ಬೇಕಾಗಿದ್ದಿದ್ರೆ ಅವರು ಈ ಥರದ ಪೊಲೀಸರನ್ನು ಡಿಮಾರಲೈಸ್ ಮಾಡ್ತಕ್ಕಂಥ ಕ್ರಮ ಮಾಡ್ತಿರ್ಲಿಲ್ಲ. ಮತ್ತು NIAಯನ್ನು ತಮಗೆ ಬೇಕಾದವರಿಗೆ ಮಾತ್ರ ಮಾಡಿ ಕೇಂದ್ರ ಸರ್ಕಾರ ಸರಿಯಾಗಿ ಮಾಡದೇ ಇರೋದರಿಂದ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, if you are investigating one case, you have to investigate all the cases after Praveen Nettar cases. ಅದು ಮಾಡದೇ ಇದ್ದರೆ ಇದು ಮಾಡೋದು ಸರಿಯಲ್ಲ ಅಂತ ನನ್ನ ವಾದ. ಎಲ್ಲಿಯೋ ಒಂದು ಕಡೆ ನಾವು ಸಮಾಜದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ತೀವಿ ಅಂತ ಒಂದು ಉದ್ದೇಶ ತೋರಿಸಿಕೊಡ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ NIA invoke ಮಾಡೋದು ಟೆರರ್ ಆಂಗಲ್ ಇದ್ರೆ ಮಾತ್ರ. ನೀವು
ಬೇರೆ ಯಾವ ಕೇಸಲ್ಲಿದೆ ಟೆರರ್ ಆ್ಯಂಗಲ್ ಇದೆ ಅಂತ ಯಾರು ಹೇಳಿದ್ದು?
ಇಲ್ಲ, ಅವರು
ಸುಹಾಸ್ ಶೆಟ್ಟಿ ಕೇಸಲ್ಲಿ ಆದರೆ ಯಾರು ಹೇಳಿದ್ದು?
ಇಲ್ಲ, ಅವ್ರು MHA order ಆ ಥರ ಹೇಳುತ್ತೆ.
ನಾವೇನಾದ್ರು ಹೇಳಿದ್ದೀವಾ? ಹೌದು, ಟೆರರ್ ಆ್ಯಂಗಲ್ ಇದೆ ಅಂತ ಸುಹಾಸ್ ಶೆಟ್ಟಿ ಕೇಸಲ್ಲಿ ನಾವು ಹೇಳಿದ್ರ? ನಾವು ಹೇಳಿದ್ದೇವಾ? It's registered as a murder case and arms act. ಆ ಕೇಸು ಕೊಡ್ಲಿಕ್ಕೆ ಆಗ್ತದಂತೆ NIAಗೆ. Rest of the cases,
ಇಲ್ಲ, ಅವ್ರು ಹೇಳೋದು ಸಸ್ಪಿಷನ್ ಇದೆ ಅಂತ.
yes, suspicion is not the ground for it ಅಲ್ಲ. ಸಸ್ಪಿಷನ್ಗೆ ಎವಿಡೆನ್ಸ್ ಬೇಕಲ್ಲ. ರಾಜ್ಯ ಸರ್ಕಾರವಿದೆ ಅಲ್ವಾ ಇಲ್ಲಿ, they've taken up the issue ಅಲ್ವಾ? ನೀವು ನಿಮಗೆ ಬೇಕಾದ ಯಾಕೆ ಮಾಡಿದ್ರಿ ಅಂತ ನನ್ನ ಕೇಸ್.
ಇಲ್ಲ, ಹಾಗಾದ್ರೆ ಬೇರೆ ಕೇಸ್ ಹೇಗೆ NIA investigate ಮಾಡುತ್ತೆ? ಅದಕ್ಕೂ ಎವಿಡೆನ್ಸ್ ಇಲ್ಲ.
ಅಲ್ಲ, see, you are bringing this case, you are capable of bringing in other case also. ನಾನು ಹೇಳೋದು ನಮ್ಮ ಪಾರ್ಲಿಮೆಂಟ್ ಮೆಂಬರಿಗೆ ಒಂದು ಕೇಸ್ನಲ್ಲಿ ತರಲಿಕ್ಕೆ ಆಗ್ತದಲ್ವಾ, ಇನ್ವಾಲ್ವ್ ಮಾಡಿ ಇದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಸ್ಪೆಷಲ್ ಆಗಿ. ಬೇರೆ ಕೇಸಲ್ಲಿಯೂ ಅವರು ಯಾಕಿಲ್ಲ, ಅದು ಅವ್ರು ಹೇಳಿ ಅದರಲ್ಲಿ ಯಾವುದು ಇಲ್ಲ ಅಂತ.
ಅವರು ನಿನ್ನೆ ಅಶೋಕ್ ಅವರು ಅದನ್ನೇ ಹೇಳಿದರು, ಮೂರು ಕೇಸು ತಗೊಳ್ತೇವೆ ಗೌರ್ಮೆಂಟ್.
ಈಗ ನಮ್ಮ ಮುಂದೆ ಇರೋದು ಒಂದು ತಾನೇ.
ಅಲ್ಲ, ಸರ್ಕಾರ ಅದರ ಬಗ್ಗೆ ಬರೆಯಲಿ ಅಂತ ಹೇಳಿದ್ದಾರೆ ನಿನ್ನೆ ಬಿಜೆಪಿ ಅವರು
ಅಯ್ಯೋ ಸರ್ಕಾರ, ಓ BJP ಅವರಿಗೆ ಬೇಕಾದರೆ ಅವರು ಮಾಡ್ತೀರಿ, ನಮಗೆ ಬೇಕಾದ್ರೆ ನಾವು ಮಾಡಬೇಕು. Is the federal system of government is acting in the centre.
ಎಲ್ಲವನ್ನು
ಅಂದರೆ ರಾಜ್ಯ ಸರ್ಕಾರ ಬೇರೆನಾ? ಇದಕ್ಕೆ ನಾನು ಹೇಳೋದು ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಿ ನೀವು ರಾಜ್ಯ ಸರ್ಕಾರದ ಪರವಾಗಿ.
ಅಲ್ಲ,
ನಾವು ಬೇಕಾದ್ರೆ ಬರೀಬೇಕಂತೆ.
ಈಗ ನೀವು ಈಗ NIA ತನಿಖೆ ಆಗ್ಬೇಕು ಅಂತ ಎಲ್ಲ ಕೇಸ್
ನಾನು ಹೇಳೋದಿಲ್ಲ, ನಾವು ಹೇಳೋದೂ ಇಲ್ಲ.
ನೀವು ಈಗ ಹೇಳಿದಿರಿ.
ಅಲ್ಲ, ನೀವು ತಂದಿದ್ದಕ್ಕೆ ನಾನು ಹೇಳೋದು. If you brought one,
ಅಲ್ಲ, ಅದು ಹೇಗೆ ಸರಿ ಆಗ್ತದೆ? ಯಾಕೆಂದ್ರೆ ನೀವು ನಿಮ್ಮ ಪೊಲೀಸ್ ಮೇಲೆ ನಂಬಿಕೆ ಇದೆ ಅಂತ ಹೇಳುವವರು.
ಸಿ, ನಾನು ಇನ್ನೂ ಹೇಳ್ತಾ ಇದ್ದೀನಿ, ನಮಗೆ ನೀವು ಒಂದು ತಂದಿದ್ದೀರಿ, ಉಳಿದ ಕೇಸಿಗೆ ಏನು ಅಂತ ನಮ್ಮ ಪ್ರಶ್ನೆ ಅವರ ಹತ್ರ.
ಅವರಿಗೂ ಅದೇ ಬೇಕು.
ಮೂರು ಕೇಸು NIAಗೆ ಹೋಗ್ಬೇಕಂತ ಅವರು
ಮಾಡಿ, you do it.
ಅದನ್ನು ನೀವು ಸಪೋರ್ಟ್ ಮಾಡ್ತೀರಿ.
ಅಲ್ಲಿ ಸಿ ಅವರು ಮಾಡಲಿಕ್ಕೆ ಸಾಕತ್ತಿದೆ, ಸಪೋರ್ಟ್ ಮಾಡುವಂಥ ಪ್ರಶ್ನೆ ಇಲ್ಲಿ ಬರ್ತದೆ. Whether it is supported by the government of Karnataka? ಅವರು ಬೇಕಾದಕ್ಕೆ ತಂದಿದ್ದಾರೆ ರೀ. ನಮ್ದೇನು ಸಪೋರ್ಟ್ ಕೇಳಿದ್ದಾರಾ? ನಮ್ಮ ಒಪಿನಿಯನ್ ಕೇಳಿದ್ದಾರಾ?
ಅಂದ್ರೆ ನೀವು ಹೇಳುದು ನೀವು ತಪ್ಪು ಅಂತ ಹೇಳ್ತಿದ್ದೀರಾ, ಇದು ತಂದದ್ದು ತಪ್ಪು ಅಂತ ಹೇಳ್ತೀರಾ.
ಅಯ್ಯೋ ದೇವರೇ, ತಪ್ಪು ಅಂತಲ್ಲ, ನಿಮ್ಗೆ ಬೇಕಾದಾಗೆ ತರ್ತೀರಿ ಅಂತ ನಾನು.
ಅಲ್ಲ, ಒಂದು ಸರಿ ಅಥವಾ ತಪ್ಪಾಗಬೇಕು, ಯಾವ್ದ್ರಲ್ಲಿ ಒಂದಾಗಬೇಕು.
ಮತ್ತೆ ನೀವು ಪೊಲೀಸರು ಹೇಳ್ತೀರಿ, ಮತ್ತೆ ಪೊಲೀಸರು ಪ್ರಯೋಜನ ಇಲ್ಲ ಅಂತೀರಿ.
ಈಗ ಸರ್ಕಾರ ವಿರೋಧ ಮಾಡುತ್ತಾ ಈಗ ಅದಕ್ಕೆ?
ವಿರೋಧದ ಪರ ಪ್ರಶ್ನೆ ಇಲ್ಲ. I say ನೀವು ಒಂದಕ್ಕೆ ಕೊಟ್ಟದ್ದೇ ತಪ್ಪು.
ಎರಡು
ಹಾಗಾಗಿ ನೀವು ಒಂದಕ್ಕೆ ಕೊಟ್ಟದ್ದೇ ತಪ್ಪು ಇರುವಾಗ ಇದರಲ್ಲಿ ಇದು ಅಟ್ರಾಕ್ಟ್ ಆಗಲಿಕ್ಕೆ ನೀವು ಕೊಟ್ಟಂಥ ರೀಸನ್ ಏನಿದೆ? ಯಾರು ಮರ್ಡರ್ ಮಾಡಿದ್ದಾರೆ ಅವರು PFI ಅವರ ಜೊತೆ ಶಾಮೀಲಿದ್ದಾರೆ ಅಂತ ನಮ್ಮ ಅನುಮಾನ ಇದೆ ಅಂತ ಹೇಳಿದ್ದಾರೆ. On what grounds? ಆಯಿತು, ಅವರ ಮೇಲೆಯೂ ಸಂಶಯ, ನಿಮಗೆ ಸಂಶಯದಲ್ಲಿ ಮಾಡುವುದಲ್ಲವಾ? ಎಲ್ಲ ಕೇಸು ಮಾಡಿ, ಸೊ ಅದು ಎಲ್ಲಿ ಯಾರು ನೋಡೋಣ. ಆರ್ ಅಶೋಕ್ ಹೇಳಿದಾರಲ್ಲ, ಮೂರು ತಗೊಳ್ತೀವಿ, ಅವ್ರ ಸರ್ಕಾರ ಇದೆ, ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಒಂದನ್ನೇ ತಗೊಂಡು ಹೋಗಿದ್ದಾರೆ ಡೆಲ್ಲಿಗೆ. Take all the cases.
ಈಗ ನೀವು ಪೊಲೀಸಿದು ಮೊರೆಲ್ಗೆ ಹಾನಿ ಆಗ್ತದೆ, ಧಕ್ಕೆ ಆಗ್ತದೆ ಅಂತೆಲ್ಲ ಹೇಳಿದ್ರಿ. ಈಗ ಹಿಂದೆ ಬಿಜೆಪಿ ಸರ್ಕಾರ ಇರುವಾಗ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದದಂದ್ರೆ ಪೊಲೀಸ್ ಸ್ಟೇಷನ್ಗಳನ್ನ ಸಂಘ ಪರಿವಾರ RSS ಕಚೇರಿ ಮಾಡ್ತಾ ಇದ್ದಾರೆ. ಆಗ್ಲೂ ಇದೇ ರೀತಿ ಅಲ್ವಾ? ಈ ಪೊಲಿಟಿಕಲ್ ಬ್ಲೇಮ್ ಗೇಮ್ ಅಲ್ಲಿ
ಏನು ಹೇಳ್ತೀನಿ, ಅವರು ನಾವು ಯಾವುದಾದ್ರೂ ಒಂದು ಹೇಳಿದರೆ ಸ್ಪಷ್ಟವಾದಂಥ ಉದಾಹರಣೆ ಕೊಟ್ಟು ಹೇಳಿದ್ದೇವೆ. ಇದು ಏನಿಲ್ಲ, ನಿಮ್ಮ ಮನೆಗೆ ಹೋಗಬಾರ್ದಂತೆ, ಇನ್ವೆಸ್ಟಿಗೇಷನ್ ಮಾಡಬಾರ್ದಂತೆ, ಮಾಡಿದರೆ ಪೊಲೀಸರಿಗೆ ನಾವು ಬಿಡೋದಿಲ್ಲ, ಆಂದೋಲನ ಮಾಡ್ತೀವಿ ಅಂತ.
ಅವರ ತಕರಾರು ಮನೆಗೆ
ಮನೆಗೆ
ನಾನು ಹೇಳೋದು, ನೀವು ಯಾವುದಾದ್ರೂ ಒಂದು ಯಾರು ಇನ್ನೋಸೆಂಟನ್ನು ನಿಮ್ಗೆ ಹೇಳುವ ಜವಾಬ್ದಾರಿ ಇದೆ ಅಲ್ವಾ?
ಮಧ್ಯರಾತ್ರಿ ಹೋಗೋದಕ್ಕೆ.
ಆರೋಪ ಮಾಡೋದು ಮಾತ್ರ ನಿಮ್ಮ ಕೆಲಸ ಅಲ್ಲಲ್ಲ, you are responsible person ಅಂತ ನಾನು ಆರ್ ಅಶೋಕಿಗೆ ಹೇಳೋದು, ಚಲವಾದಿ ನಾರಾಯಣ ಸ್ವಾಮಿಗೆ ಹೇಳೋದು ಮತ್ತು ವಿಜಯೇಂದ್ರನಿಗೆ ಹೇಳೋದು.
ಅಲ್ಲ, ಸರ್ಚ್ ವಾರೆಂಟ್.
ಮನೆಗೆ ರಾತ್ರಿ ಯಾಕೆ ಹೋಗೋದು ಅಂತ.